Audio Jungle.
ಗೌರವಾನ್ವಿತ ಶ್ರೀಮತಿ ಉಂಡಿ ಮಂಜುಳಾ ಶಿವಪ್ಪ ಹಿರಿಯ ಸಿವಿಲ್ ಶ್ರೇಣಿ ನ್ಯಾಯಾಧೀಶರು ಹಾಗೂ ಜೆಎಂಎಫ್ಸಿ ಹಾಗೂ ಅಧ್ಯಕ್ಷರು ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸೂರು ಇವರಿಗೆ ಯಶೋ ಪ್ರೌಢಶಾಲೆ ಹತ್ತನೇ ತರಗತಿ ವಿದ್ಯಾರ್ಥಿಯಾಗಿರ್ತಕ್ಕಂಥ ಅಶ್ವಿನಿ ಕೆ ಅವರು ಹೂಗುಚ್ಛ ನೀಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸೈಯದ್ ಸಾದಿಕ್ ತಾತ ಅಧ್ಯಕ್ಷರು ಜಿಲ್ಲಾ ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ರಾಯಚೂರು ಇವರಿಗೆ ಯಶೋ ಪ್ರೌಢಶಾಲೆ ಹತ್ತನೇ ತರಗತಿ ವಿದ್ಯಾರ್ಥಿಯಾಗಿರ್ತಕ್ಕಂಥ ಚೇತನ್ ಅವರು ಹೂಗುಚ್ಛ ನೀಡುವ ಮುಖಾಂತರ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಇದೀಗ ತಾನು ಆಗಮಿಸಿರ್ತಕ್ಕಂಥ ಬಾಲಚಂದ್ರ ದಾಸರ್ ಸರ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗೌರವಾನ್ವಿತ ಅಂಬಣ್ಣಕ್ಕೆ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಜೆಎಂಎಫ್ಸಿ ಹಾಗೂ ಸದಸ್ಯ ಕಾರ್ಯದರ್ಶಿಗಳು ತಾಲೂಕು ಕಾನೂನು ಸೇವಾ ಸಮಿತಿ ಲಿಂಗಸುಗೂರು ಇವರಿಗೆ ಹತ್ತನೇ ತರಗತಿ ವಿದ್ಯಾರ್ಥಿ ಗುರುಪ್ರಸಾದ್ ಅವರು ಪುಷ್ಪವನ್ನ ನೀಡುವ ಮುಖಾಂತರ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸಬೇಕು. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಅವರನ್ನ ಕಾರ್ಯಕ್ರಮಕ್ಕೆ. ಅದೇ ರೀತಿಯಾಗಿ ಇವರು ಹೂಗುಚ್ಛವನ್ನು ನೀಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಜೋರಾಗಿ ಚಪ್ಪಾಳೆ ತಟ್ಟುವ ಮುಖಾಂತರ ಈ ಒಂದು ಕಾರ್ಯವನ್ನು ಯಶಸ್ವಿಗೊಳಿಸಲು ಸಹಕರಿಸಬೇಕು.
ಮಾನವ ಹಕ್ಕುಗಳ ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ, ಲಿಂಗಸೂರು, ಶ್ರೀ ಎಸ್ ವಿ ಎಂ ಪ್ರೌಢಶಾಲೆ ಮುದ್ಗಲ್ ಇವರ ಸಂಯುಕ್ತ ಆಶ್ರಯದಲ್ಲಿ ನಾವು ಇವತ್ತು ಇಲ್ಲಿ ಮುದ್ಗಲಲ್ಲಿ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೇವೆ. ಈಗಾಗಲೇ ಹಿಸ್ಟ್ರಿ ಹೇಳಿದ್ರು ನಿಮ್ಗೆ ಅವರು. ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆ ಯಾಕೆ ಆಚರಿಸ್ತಾರೆ ಏನು ಅಂತ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ಇದನ್ನು ಅಂಗೀಕರಿಸಿದ್ರು ಯುನೆಸ್ಕೋ ಅಲ್ಲಿ, ಯುನೈಟೆಡ್ ನೇಷನಲ್ಲಿ. ಹತ್ತೊಂಬತ್ತು ನೂರ ಐವತ್ತರಿಂದ ಪ್ರತಿ ಡಿಸೆಂಬರ್ ಹತ್ತನೇ ತಾರೀಕು ಮಾನವ ಹಕ್ಕುಗಳ ನಾವು ಅಡಾಪ್ಷನ್ ಮಾಡಿದ ಬಗ್ಗೆ ನೆನಪಿನಾರ್ಥವಾಗಿ ನಾವು ಇದನ್ನು ಆಚರಿಸ್ತಾ ಬಂದಿದ್ದೇವೆ. ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನ ಸಹೋದರ ನ್ಯಾಯಾಧೀಶರು ಬಂದಿದ್ದಾರೆ, ಅಂಬಣ್ಣ ಕೆ ಅವರು, ಮತ್ತು ಸನ್ಮಾನ್ಯ ಶ್ರೀ ಸಾದಿಕ್ ತಾತ ಅಧ್ಯಕ್ಷರು, ಮತ್ತು ನಮ್ಮ ವ ಅಧ್ಯಕ್ಷರು ವಕೀಲರ ಸಂಘದ ಅಧ್ಯಕ್ಷರು ಬರಬೇಕಾಗಿತ್ತು, ಅವ್ರು ಬಂದಿಲ್ಲ. ಮತ್ತು ಹುಂಬಣ್ಣ ರಾಠೋಡ್ ಶಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶ್ರೀಮತಿ ಶಶಿಕಲಾ ಭೋವಿ ಅಧ್ಯಕ್ಷರು, ಜಿಲ್ಲಾ ಮಹಿಳಾ ಮತ್ತು ಜನಜಾಗೃತಿ ವೇದಿಕೆ, ಶ್ರೀ ವೆಂಕಟೇಶ್ ಎಂ ಮತ್ತು P S P S I ಬರಬೇಕಿತ್ತು, ಅವರು ಸಹ ಬರೋಕ್ಕಾಗಿಲ್ಲ ಅವ್ರಿಗೆ. ಬಾಲಚಂದ್ರ ದಾಸರು ಅಧ್ಯಕ್ಷರು ಪ್ರೌಢಶಾಲೆ ಮತ್ತು ಸಂಗ್ ಶ್ರೀ ಸಂಗಯ್ಯ ಮುಖ್ಯ ಗುರುಗಳು, ಹುಸೇನ್ ಪಾಷಾ ಅಧ್ಯಕ್ಷರು, ಶ್ರೀ ಶೇಖ್ ಅಹಮದ್ ಮತ್ತು ಇನ್ನು ನಮ್ಮ ಪತ್ರಕರ್ತರು ಮತ್ತು ನ ಗ್ರಾಮದ ಮಹಿಳೆಯರು ಮತ್ತು ಇಲ್ಲಿ ಮಕ್ಕಳು, ಸಾಕಷ್ಟು ಸಾರ್ವಜನಿಕರು, ಪೊಲೀಸ್ ಇಲಾಖೆಯವರು ಸಹ ಇವತ್ತು ಇಲ್ಲಿ ನಾವೆಲ್ಲ ನೆರೆದಿದ್ದೇವೆ. ಮಾ ಹಕ್ ಮಾನವ ಹಕ್ಕುಗಳು ಅಂದರೆ ಇದು ನಮ್ಗೆ ಯಾರಾದರೂ ಕೊಟ್ರಾ, ಯಾರಾದರೂ ತಂದು ಕೊಟ್ರಾ, ಯಾರಾದರೂ ಸೃಷ್ಟಿ ಮಾಡಿ ಕೊಟ್ರಾ? ಇಲ್ಲ. ಈ ಮಾನವ ಹಕ್ಕುಗಳು ಅನ್ನೋದು ನೈಸರ್ಗಿಕ ಹಕ್ಕುಗಳು. ಪ್ರತಿಯೊಬ್ಬ ವ್ಯಕ್ತಿಗೆ ಇದು ದೈವದತ್ತವಾಗಿ ನೈಸರ್ಗಿಕವಾಗಿ ಬಂದದ್ದು. ಅಂದರೆ ನಾವು ಒಬ್ಬ ಮನುಷ್ಯ ಬದುಕಬೇಕಾದ್ರೆ ಅವನಿಗೆ ಮಿನಿಮಮ್ ಏನು ಬೇಸಿಕ್ ಬೇಕು ಅವನಿಗೆ. ಮನುಷ್ಯ ಬದುಕೋದಂದ್ರೆ ಹೆಂಗೋ ಪ್ರಾಣಿ ಪಶು ಪಕ್ಷಿ ಥರ ಬದುಕಕ್ಕಾಗಲ್ಲ. Right to life, ಲೈ ರೈಟ್ ಟು ಲಿಬರ್ಟಿ ನಮ್ಮ ಭಾರತದ ಸಂವಿಧಾನ ಹೇಳುತ್ತೆ. ರೈಟ್ ಟು ಲೈಫ್ ಅಂದ ತಕ್ಷಣ ಹೆಂಗೆ ಬೇಕು ಹಂಗೆ ಬದುಕುದಲ್ಲ, with dignity. Life means with dignity. ಎಲ್ಲರೂ ಸಹ ಬೇಸಿಕ್ ನೀಡ್ಸ್ ಬೇಕು. ಅಂದರೆ ಅವ್ರಿಗೆ ಶುದ್ಧವಾದ ಗಾಳಿ ಬೇಕು, ಅದು ನಮ್ಮ ಹಕ್ಕು. ಶುದ್ಧವಾದ ಆಹಾರ ಅದು ನಮ್ಮ ಹಕ್ಕು. ಎಜುಕೇಷನ್ ಅಂದರೆ ನಮ್ಮ ವಿದ್ಯಾಭ್ಯಾಸ ಅದು ಕೂಡ ನಮ್ಮ ಹಕ್ಕು. ಸ್ವಚ್ಛತೆಯಿಂದ ಬದುಕುವುದು ಅದು ಕೂಡ ನಮ್ಮ ಹಕ್ಕು. ಹೀಗೆ ನೈಸರ್ಗಿಕ ಹಕ್ಕುಗಳಂತ ಏನು ಹೇಳ್ತೇವಲ್ಲ ಅದನ್ನೇ ಹ್ಯೂಮನ್ ರೈಟ್ಸ್ ಅಂತ ಮಾಡಿದ್ರು. ಈ ಹ್ಯೂಮನ್ ರೈಟ್ಸ್ ಕಮಿ ಅದು ಥೀಮು ನಮ್ಮ ಭಾರತದ ಸಂವಿಧಾನದಲ್ಲೂ ಸಹ ಇದೆ. ನಮಗೇನು ಮ ಹಕ್ಕುಗಳಂತ ಕೊಟ್ಟಿದ್ದಾರೆ ಪಾರ್ಟ್ ತ್ರೀಯಲ್ಲಿ ಭಾರತದ ಸಂವಿಧಾನದಲ್ಲಿ. ಇದೇ ಆಧಾರದಲ್ಲಿಯೇ ನಮ್ಮ ಭಾರತದ ಸಂವಿ ಅಂದರೆ ನಮ್ಮ ಭಾರತದ ಸಂವಿಧಾನ ಸೃಷ್ಟಿಯಾಗುವಾಗ ಏನೆಲ್ಲ ನಡೀತು ಅಂತ ನಿಮಗೂ ಗೊತ್ತು. ಅವರು ಎಲ್ಲ ದೇಶದ ಸಂವಿಧಾನಗಳನ್ನು ಅಧ್ಯಯನ ಮಾಡಿ ಎಲ್ಲದರಲ್ಲೂ ನಮಗೆ ನಮ್ಮ ದೇಶಕ್ಕೆ ಸೂಕ್ತ ಅನಿಸುವಂಥದ್ದು ಮತ್ತು ನಮಗೆ ಬೇಕಾಗಿರುವಂಥದ್ದನ್ನು ಒಳ್ಳೆ ಒಳ್ಳೆ ವಿಚಾರಗಳನ್ನು ಆಯ್ದು ನಮ್ಮ ಬೃಹತ್ ಭಾರತದ ಸಂವಿಧಾನ ರಚಿಸಲ್ಪಟ್ಟಿದೆ ಅಂತ ಗೊತ್ತು. ಅದರಲ್ಲೂ ಕೂಡ ಪಾರ್ಟ್ ತ್ರೀಯಲ್ಲಿ ನಮಗೆ ಏನು ನಾವು ಇವತ್ತು ಹ್ಯೂಮನ್ ರೈಟ್ಸ್ ಅಂತ ಏನು ಹೇಳ್ತೇವೆ ಅವು ಕೂಡ ನಮಗೆ ಭಾರತದ ಸಂವಿಧಾನ ಸಂವಿಧಾನಿಕ ಹಕ್ಕುಗಳಾಗಿ ಕೂಡ ನಮಗೆ ಕೊಟ್ಟಿದ್ದಾರೆ. ಅದು ನಮ್ಮ ನಿಮ್ಮೆಲ್ಲರ ಹಕ್ಕು, ಅದನ್ನು ನಾವು ಪಡ್ಕೊಳ್ಳೇಬೇಕು. ಎಲ್ಲಿಯಾದರೂ ಯಾರಿಗಾದರೂ ಮಾನವ ಹಕ್ಕುಗಳ ಉಲ್ಲಂಘನೆ ಆದರೆ, ಇವತ್ತು ಎಲ್ಲ ಕಡೆ ಹೆಸರು ಕೇಳ್ತಾ ಇದೆ, ಮೊದಲು ಇದು ಇಷ್ಟು ಪಾಪ್ಯುಲರ್ ಇರಲಿಲ್ಲ. ಈ ಹ್ಯೂಮನ್ ರೈಟ್ಸ್ ಕಮಿಷನ್ ಅಂತ ಏನು ಹೇಳ್ತೇವೆ, ಮೊದ್ ಇತ್ತದು ಮೊದಲಿಂದನೂ ಇತ್ತು ಹ್ಯೂಮನ್ ರೈಟ್ಸ್ ಕಮಿಷನ್. ಆದರೆ National Human Rights Commission, State Human Right Commission, district ಲೆವೆಲಲ್ಲಿ ಡಿಸ್ಟಿಕ್ ಹ್ಯೂಮನ್ ರೈಟ್ಸ್ ಕಮಿಷನ್ ಅಂತ ಮೊದಲಿಂದ ಇತ್ತು. ಅದಕ್ಕೆ ಒಬ್ಬರು ನಿವೃತ್ತ ನ್ಯಾಯಾಧೀಶರು ಮೆಂಬರ್ ಆಗಿರ್ತಾರೆ ಮತ್ತು ಸೋಷಿಯಲ್ ವರ್ಕರ್ ಒಬ್ಬರು ಅದಕ್ಕೆ ಮೆಂಬರ್ ಆಗಿರ್ತಾರೆ. ಒಬ್ಬರು ಮಹಿಳಾ ಅದು ಮಹಿಳೆಯರು ಸಹ ಅದರಲ್ಲಿ ಒಬ್ಬರು ಮೆಂಬರ್ ಇರ್ತಾರೆ. ಆ ಇದ್ರೂ ಕೂಡ ಆ ಇಲಾಖೆ ಅಷ್ಟೊಂದು ಜನರಿಗೆ ಪರಿಚಿತ ಇರಲಿಲ್ಲ. ಆದರೆ ಇತ್ತೀಚೆಗೆ ಜನರಿಗೆ ಅದು ತುಂಬ ಪರಿಚಿತ ಆಗಿದೆ. ಯಾಕೆಂದರೆ ಅದು ಅದರ ವ ಕಾರ್ಯವೈಖರಿ ಕೂಡ ಆಗಿರಬಹುದು. ಎಲ್ಲೇ ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ ಅಂದರೆ ನಮ್ಮ ಹ್ಯೂಮನ್ ರೈಟ್ಸ್ ಕಮಿಷನ್ ಅವ್ರು ಏನಿದ್ದಾರೆ ಮೊದಲೇ ಅಪ್ರೋಚ್ ಆಗ್ತಾರೆ. ಅಪ್ರೋಚ್ ಆಗಿ ಅವರಿಗೆ ಕಾನೂನುಬದ್ಧವಾದ ಹಕ್ಕುಗಳನ್ನು ಕೊಡಿಸುವಲ್ಲಿ ಅವರು ಸಹ ತುಂಬ ಒಳ್ಳೆ ರೀತಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಾ ಹಿಂದೆ ಕೆಲಸ ಮಾಡಿದ ಪ್ರದೇಶಗಳಲ್ಲಿ ನನಗೆ ಸಾಕಷ್ಟು ರೆಫರೆನ್ಸ್ ಬರ್ತಾ ಇತ್ತು. ಅಂದರೆ ಹ್ಯೂಮನ್ ರೈಟ್ಸ್ ಕಮಿಷನ್ ಅವರು ಎಲ್ಲೋ ಯಾರಿಗೋ ಮಾನವ ಹಕ್ಕು ವೈಲೇಷನ್ ಆಗಿದೆ, ಅವರ ಸ್ವಲ್ಪ ಅದನ್ನು ತಿಳಿದುಕೊಂಡು ಅದರ ಬಗ್ಗೆ ಕ್ರಮ ತೆಗೆದುಕೊಳ್ಳಿ ಅಂತ ನಮಗೆ ಲೆಟರ್ ಬರೀತಾ, ಅಂದರೆ ಟಿ ಎಲ್ ಎಸ್ ಎ ನಮ್ಮದು ತಾಲೂಕು ಕಾನೂನು ಸೇವಾ ಸಮಿತಿಗೆ ಪತ್ರಗಳನ್ನು ಬರಿತಾ ಇದ್ರು. ಕೆಲವೊಮ್ಮೆ ಡಿಸ್ಟಿಕ್ ಸರ್ವಿಸ್ ಸೆಂಟ್ರಿಗೆ ಬರಿತಾ ಇದ್ರು, ಅವ್ರು ನಮಗೆ ಫಾರ್ವರ್ಡ್ ಮಾಡಿ ಕಳಿಸ್ತಾ ಇದ್ರು. ಈಗ ನಂದು ಒಂದು ಉದಾಹರಣೆ ಹೇಳಬೇಕಂದ್ರೆ, ನಾನು ಹಿಂದೆ ಕೆಲಸ ಮಾಡಿದ ಸ್ಥಳದಲ್ಲಿ ಒಂದು ಏರಿಯಾ ಇತ್ತು, ಅದು ಹಂದಿ ಜೋಗರು ಅಂತ ಕರೀತಾರೆ. ಅದು ನಿಮ್ಗೇನು ಈ ಕಡೆ ಗೊತ್ತೈತೆಲ್ಲ ಗೊತ್ತಿಲ್ಲ. ಅವರು ಬುಡಕಟ್ಟು ಜನಾಂಗದವರು. ತುಂಬ ಅವ್ರದ್ದು ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿತ್ತಂದರೆ, ಅವರು ಒಂದು ಏರಿಯಾದಲ್ಲಿ ವಾಸ ಮಾಡ್ತಾ ಇದ್ರು. ಅವರೆಲ್ಲ ಸೀರೆಗಳು, ಮನೆಯಲ್ಲಿರೋ ಬಟ್ಟೆಗಳಿಂದ ಜೋಪಡಿ ಕಟ್ಕೊಂಡು ವಾಸ ಮಾಡ್ತಾ ಇದ್ರು. ಅವರಿಗೆ ಎನ್ವಿರಾನ್ಮೆಂಟ್ ಚೆನ್ನಾಗಿರುವಾಗ ಏನು ಪ್ರಾಬ್ಲಮ್ ಇರಲಿಲ್ಲ, ಹೆಂಗೋ ಅದರಲ್ಲಿ ಬದುಕ್ತಾ ಇದ್ರು. ಬಟ್ ಮಳೆ ಮಳೆ ಸಿಕ್ಕಾಪಟ್ಟೆ ಮಳೆ ಶುರು ಆದರೆ ಅವ್ರ ಗುಡಿಸಲೆಲ್ಲ ನೀರಲ್ಲಿ ಮುಳುಗಿ ಹೋಗ್ತಾ ಇತ್ತು. ಅವ್ರು ಅದೇ ಗುಡಿಸಲಲ್ಲಿ ಅಂದರೆ ಒಂದು ಪಶುವಿನ ಹಾಗೆ ಬದುಕ್ತಾ ಇದ್ರು ಅವರು. ಅವ್ರಿಗೆ ಯಾವುದೇ ಬೇಸಿಕ್ ನೀಡ್ಸ್ ಇರಲಿಲ್ಲ. ಚಿಕ್ಕ ಚಿಕ್ಕ ಮಕ್ಕಳು, ಆರು ತಿಂಗಳು ಏಳು ತಿಂಗಳ ಮಕ್ಕಳು ಅದೇ ಮಣ್ಣಲ್ಲೇ ಮಲಗಿರ್ತಿದ್ವು. ಅಂದರೆ ಅವಕ್ಕೆ ಮನುಷ್ಯರಿಗೆ ಯಾವ ರೀತಿ, ಮನುಷ್ಯ ತುಂಬ ಸೂಕ್ಷ್ಮ ಜೀವಿ, ಪಶುವಿನ ಹಾಗೆ ಪ್ರಾಣಿ ಹಾಗೆ ಬದುಕಕ್ಕಾಗಲ್ಲ. ಅದನ್ನು ನಮ್ಮ ಗಮನಕ್ಕೆ ತೊಗೊಂಬಂದಿದ್ರು. ಒಬ್ರು ಲೆಟರ್ ಹಾಕಿದೆ, ಹ್ಯೂಮನ್ ರೈಟ್ಸ್ ಕಮಿಷನ್ ಅವರೇ ಈ ರೀತಿಯಲ್ಲಿ ನಡೀತಾ ಇದೆ ಅಂತ ನಮ್ಮ ಗಮನಕ್ಕೆ ತೊಗೊಂಬಂದಿದ್ರು. ನಾವು ಅದನ್ನು ಸರ್ಕಾರದ ಅದನ್ನು ಒಂದು ಕೇಸ್ ಅಂತ ರಿಜಿಸ್ಟರ್ ಮಾಡಿಬಿಟ್ಟು ಟಿ ಎಲ್ ಎಸ್ ಸಿಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿಯಲ್ಲಿ ನಾವು ಅದನ್ನು ಕೇಸ್ ಅಂತ ರಿಜಿಸ್ಟರ್ ಮಾಡಿಬಿಟ್ಟು ಸಂಬಂಧಪಟ್ಟ ತಹಶೀಲ್ದಾರ್ ಅವರಿಗೆ, ಎ ಸಿ ಅವರಿಗೆಲ್ಲ ಮಾಹಿತಿ ಕೊಟ್ಟು ನಂತರ ನಾವೇ ಸ್ಪಾಟಿಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಇವತ್ತು ಅವ್ರಿಗೆ ಎಷ್ಟು ಒಳ್ಳೇದಾಗಿದೆ ಅಂದರೆ ಅವರಿಗೆ ಒಂದು ಜಾಗ ಹಿಡಿದ್ಬಿಟ್ಟು ನಾವಿರುವಾಗಲೇ ಕೊಟ್ಟರು, ಇನ್ನೂ ಕಟ್ಟಿಸಿಲ್ಲ ಜಾಗ. ಎಲ್ಲಿ ಜಾಗ ಒಂದು ಒಂದು ಎಷ್ಟೋ ಎಕರೆ ಜಾಗ ಹಿಡಿದ್ಬಿಟ್ಟು ಅದರಲ್ಲಿ ಅವರಿಗೆ ಇಷ್ಟಿಷ್ಟು ಗುಂಟೆ ಅಂತ ಪ್ರತಿಯೊಬ್ಬರಿಗೂ ಹಕ್ಕು ಪತ್ರ ಕೊಟ್ಟು ಇನ್ನು ಕೆಲವೇ ದಿನ ಇನ್ನು ಕೆಲವು ವರ್ಷಗಳಲ್ಲಿ ಅವರಿಗೆ ಅಲ್ಲಿ ಮನೆಗಳನ್ನು ಕಟ್ಟಿಕೊಡುವುದಾಗಿ ಭರವಸೆ ಕೊಟ್ಟರು. ಮತ್ತು ಸದ್ಯಕ್ಕೆ ಅವರಿಗೆ ಫ್ಲಡ್ ಇಲ್ಲದೆ ಇರುವಾಗ ಅವ್ರು ಅದೇ ಗುಡಿಸಲಲ್ಲೇ ಇರ್ತಾರೆ. ಈ ಮಳೆ ಏನಾದರೂ ನ್ಯಾಚುರಲ್ ಕೆಲಮಿಟಿ ಆದರೆ ಅವರಿಗೆ ತಕ್ಷಣಕ್ಕೆ ವಾಸ ಮಾಡೋಕ್ಕೆ ಒಂದು ಸರ್ಕಾರಿ ನಿಲಯವನ್ನು ಅವರಿಗೆ ಬಿಟ್ಟುಕೊಟ್ರು. ಇದ್ರ ಅಂದರೆ ಮಾ ಹ್ಯೂಮನ್ ರೈಟ್ಸ್ ಕಮಿಷನ್ ಯಾವ ರೀತಿ ವರ್ಕ್ ಮಾಡುತ್ತೆ ಅಂದರೆ ಅಂದರೆ ಅವರು ಬೀದಿಯಲ್ಲಿ ಪಶುವಿನ ಹಾಗೆ ಬದುಕ್ತಾ ಇದ್ದಾರೆ, ಅವರನ್ನು ಪಶುವಿನ ಹಾಗೇನೆ ಬದುಕಕ್ಕೆ ಬಿಟ್ಬಿಡೋದಾ? ಇಲ್ಲ. ನಾವೆಲ್ಲ ಸಮಾಜದಲ್ಲಿ ಇರೋರು ಪ್ರತಿಯೊಬ್ಬರ ಕರ್ತವ್ಯ ಕೂಡ. ನಾವು ಬರೀ ನಮ್ಮ ಹಕ್ಕನ್ನು ಕೇಳುವುದು ನೋಡ್ತೀವಿ, ಇದು ನಮ್ಮ ಕರ್ತವ್ಯ ಕೂಡ. ನಮ್ಮ ಸಹೋದರರು ಎಲ್ಲರೂ ನಮ್ಮ ಸಹೋದರರು, ಏನು ನಮ್ಮ ಜೊತೆಗೆ ಹುಟ್ಟಬೇಕಂತಿಲ್ಲ. ಯಾರೋ ಒಬ್ರು ಕಷ್ಟದಲ್ಲಿದ್ದಾರೆ, ಅವ್ರಿಗೆ ಬೇಸಿಕ್ ನೀಡ್, ಒಬ್ಬ ಮನುಷ್ಯನಿಗೆ ಬದುಕಕ್ಕೆ ಏನು ಬೇಕು ಅದು ಇಲ್ಲ, ಬೀದಿಯಲ್ಲಿದ್ದಾರೆ ಅಂದಾಗ ಅದಕ್ಕೆ ಸಹಾಯ ಮಾಡಬೇಕಾದ್ದು ನಮ್ಮ ಕೆಲಸ. ಅದನ್ನು ಯಾರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ ಮಾಹಿತಿಯನ್ನು ನೀಡಬೇಕು. ಮಾಹಿತಿಯನ್ನು ನೀಡಿದರೆ ಸರ್ಕಾರ ಅದಕ್ಕೆ ಅಂತ ಕೆಲವೊಂದು ಪ್ರಾವಿಷನ್ಸ್ ಇರುತ್ತೆ, ಆ ಪ್ರಕಾರ ಅವರಿಗೆ ಸಹಾಯ ಮಾಡಿದ್ದು ಸಹ ಉಂಟು. ನಾವೇ ಸ್ವತಃ ಇದು ಒಂದು ಕೆಲಸದಲ್ಲಿ ಭಾಗಿಯಾಗಿದ್ದು ನನಗೆ ಅಲ್ಲಿ ಒಂದು ಹೆಮ್ಮೆ ತಂತು. ಮತ್ತು ಹ್ಯೂಮನ್ ರೈಟ್ಸ್ ಈಗ ಎಷ್ಟು ಫಾಸ್ಟಾಗಿ ವರ್ಕ್ ಮಾಡ್ತಾ ಇದೆ, ಎಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಮಾಡ್ತಾ ಇದೆ ಕಮಿಷನ್ ಅಂತ ಖುಷಿ ಆಯಿತು. ಕೆಲವೊಂದು ಸಾರಿ ಇದು ಮಿಸ್ಯೂಸ್ ಸಹ ಮಾಡ್ತಾರೆ ಜನ. ಎಷ್ಟೇ ನಾವು ಒಳ್ಳೆ ಕಾನೂನು ತಂದರೂ ಕೂಡ ಜನ ಅದರ ಸದುಪಯೋಗ ಬದಲಾಗಿ ಕೆಲವೊಂದ್ಸಲಿ ದುರುಪಯೋಗ ಮಾಡ್ತಾರೆ. ಅದನ್ನೇ ಏನೋ ದೊಡ್ಡದಾಗಿ ಭಯಾನಕವಾಗಿ ಇಟ್ಬಿಡ್ತಾರೆ. ಏನಾದರೂ ಮಾಡಿದ್ರೆ ನಾನು ಹ್ಯೂಮನ್ ರೈಟ್ಸ್ ಕಮಿಷನ್ ತಿಳಿಸ್ಬಿಡ್ತೀನಿ, ಏನಾದ್ರು ಮಾಡಿದ್ರೆ ನಾನು ಅವ್ರಿಗೆ ತಿಳಿಸ್ಬಿಡ್ತೀನಿ. ಇದನ್ನು ಕಾನೂನನ್ನು ದಯವಿಟ್ಟು ಡಿಪಾರ್ಟ್ಮೆಂಟ್ಗಳನ್ನು ನೀವು ನಿಮ್ಮ ಯಾವುದೇ ಸ್ವಂತ ಲಾಭಕ್ಕಾಗಿ ದಯವಿಟ್ಟು ಬಳಸಬೇಡಿ ಅಂತ ನನ್ನದೊಂದು ಮನವಿ. ಮತ್ತು ಇನ್ನೊಂದು ಹೇಳಬೇಕಂದ್ರೆ, ಇಲ್ಲ ಅದೇ ಹೇಳಿದ್ನಲ್ಲಿ ಎಲ್ಲರಿಗೂ ಸಹ ವಿತ್ ಡಿಗ್ನಿಟಿ ಬದುಕು ಅಂದರೆ ಬದುಕೋದಂದರೆ ಹೆಂಗೆ ಬದುಕೋದಲ್ಲ, ವಿತ್ ಡಿಗ್ನಿಟಿಯಾಗಿ ನಾವು ಬದುಕಬೇಕು. ಮತ್ತು ಇನ್ನೊಂದು, ಇವತ್ತು ಇಲ್ಲಿ ಮಹಿಳೆಯರು ಸಹ ಸೇರಿದ್ದೀರಿ, ಅದಕ್ಕೆ ಮಹಿಳೆಯರಿಗೆ ಮಹಿಳೆಯರ ಬಗ್ಗೆ ಒಂದೆರಡು ಮಾತನಾಡಲೇಬೇಕು. ಈಗ ಬರೋ ಮಾರ್ಚ್ ಎಂಟಕ್ಕೆ ಏನಿದೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಇದೆ. ಆವತ್ತು ನನಗೆ ನಿಮ್ಮ ಮುದ್ಗಲಿಗೆ ಬಂದು ವಿಶ್ ಹೇಳೋಕ್ಕಾಗಲ್ಲ, ಅದಕ್ಕೆ ಇನ್ನು ಅಡ್ವಾನ್ಸ್ ಆಗಿ ನಿಮಗೆಲ್ಲ ಇಲ್ಲಿ ಮಹಿಳೆ ಇರುವಂಥ ಮಹಿಳೆಯರಿಗೆ, ನಮ್ಮ ಪುಟ್ಟ ಪುಟ್ಟ ಬಾಲಿಕೆಯರಿಗೆ ಎಲ್ಲರಿಗೂ ಸಹ ಮಹಿಳಾ ದಿನಾಚರಣೆಯ ಅಡ್ವಾನ್ಸ್ ವಿಶಸ್ಗಳನ್ನು ನಾನು ಇವತ್ತೇ ಹೇಳ್ತಾ ಇದ್ದೀನಿ. ಮತ್ತು ನಮಗೆ ಹಿಂದೂಗಳಿಗೆ ಯುಗಾದಿ ಹೊಸ ವರ್ಷ ಆದರೂ ಕೂಡ ನಮಗೆ ಆಫಿಷಿಯಲಿ ಜನವರಿ ಒಂದೇ ಹೊಸ ವರ್ಷ ಆಗಿರೋದ್ರಿಂದ ನಾವು ಜನವರಿಯನ್ನೇ ಆಫಿಷಿಯಲ್ ಆಗಿ ನಾವು ಹೊಸ ವರ್ಷ ಅಂತ ಕನ್ಸಿಡರ್ ಮಾಡೋದ್ರಿಂದ ಈಗ ಶಾರ್ಟ್ಲಿ ನಮಗೆ ಜನವರಿ ಫಸ್ಟ್ ಬರ್ತಾ ಇರೋದ್ರಿಂದ ಇಲ್ಲಿರೋ ಎಲ್ಲರಿಗೂ ಸಹ ನನ್ನ ಕಡೆಯಿಂದ ಏನಂದರೆ ಹೊಸ ವರ್ಷದ ಶುಭಾಶಯಗಳನ್ನು ಸಹ ತಿಳಿಸ್ತಾ ಇದ್ದೀನಿ. ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಒಂದು ಭ್ರಷ್ಟಾಚಾರ ನಿಗ್ರಹ ದಳ ಸಹ ಇವತ್ತು ನಮ್ಮ ಜೊತೆಗಿದ್ದಾರೆ. ಅದ್ರ ಬಗ್ಗೆನೂ ಸ್ವಲ್ಪ ಮಾತನಾಡಬೇಕಾಗುತ್ತೆ. ನಿಮಗೆ ಗೊತ್ತು, ಈಗ ಕೆಲ ದಿನಗಳ ಹಿಂದೆ ಜಸ್ಟಿಸ್ ಹೆಗಡೆ ಅವರು, ಸಂತೋಷ್ ಹೆಗಡೆ ಅವರು ಇಲ್ಲಿ ಬಂದು ಹೋದರು. ಒಂದು ದೊಡ್ಡ ಕಾರ್ಯಕ್ರಮವನ್ನು ಆಯೋಜಿಸಿದ್ರು, ಮಕ್ಕಳನ್ನೆಲ್ಲ ಸೇರಿಸಿದ್ರು. ಯಾಕೆ ಅವರು ಮಕ್ಕಳನ್ನೇ ಆಯ್ಕೆ ಮಾಡಿಕೊಂಡ್ರು ಅಂದರೆ, ಈಗ ಏನಾಗಿದೆ, ಈಗ ದೊಡ್ಡ ದೊಡ್ಡ ಮರಗಳನ್ನು ತಿದ್ದೋದ್ರಲ್ಲಿ ಏನು ಅರ್ಥ ಇಲ್ಲ, ಅವರಿಗೆ ಬ್ಲಡ್ಡಲ್ಲಿ ಹೋಗ್ಬಿಟ್ಟಿದೆ ಅದೀಗ. ನೀವು ಸರಿಯಾಗಿ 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 ಅಂತ ಹೇಳಿದ್ರೆ ಆಗಲ್ಲ. ಬಟ್ ಇವತ್ತಿನ ನಮ್ಮ ಮಕ್ಕಳೇನಿದ್ದಾರಲ್ಲ, ಇವರು ಬೆಳೆದೇ ಇರೋ ಮೊಳಕೆಗಳು, ಇವರ್ ಇವರನ್ನು ನಾವು ತಿದ್ದಬೇಕಾಗಿದೆ. ಇವತ್ತು ಅವರ ಮನಸ್ಸಿನಲ್ಲಿ ಪ್ರಾಮಾಣಿಕತೆ ಬಗ್ಗೆ ನಾವು ತಿಳಿಸ್ಬೇಕು. ಯಾಕಂದರೆ ಇವರು ನಾಳಿನ ನಮ್ಮ ಪ್ರಜೆಗಳು, ಇವತ್ತಿನ ಮಕ್ಕಳು ನಮ್ಮ ದೇಶದ ನಾಳಿನ ಭವಿಷ್ಯ. ಈಗ ಆಗಿದ್ದಾಗೋಗ್ಬಿಟ್ಟಿದೆ, ಅದನ್ನೇನು ಮಾಡೋಕ್ಕಾಗಲ್ಲ. ಇನ್ನು ಮುಂದೆ ಆದರೂ ನಮ್ಮ ಸಮಾಜ ಒಂದು ಒಳ್ಳೆ ರೀತಿ ಕಡೆ ಬರಲಿ. ಯಾಕಂದರೆ ಇನ್ನು ಮುಂದೆ ಬರುವಂಥ ಈ ಯುವ ಪೀಳಿಗೆ ಇದು ಏನು ಭ್ರಷ್ಟಾಚಾರ ಅಂತ ಏನಿದೆ, ಇವತ್ತು ಭ್ರಷ್ಟಾಚಾರ ಹೇಗಾಗ್ಬಿಟ್ಟಿದೆ ಅಂದರೆ ಅದು ನಮ್ಮ ಇಡೀ ಸಮಾಜದ ಬ್ಲಡ್ಡಲ್ಲಿ ಸೇರ್ಕೊಂಡು ಹೋಗ್ಬಿಟ್ಟಿದೆ. ಬ್ಲಡ್ಡಲ್ಲಿ ಬಂದಂಥ ಕಾಯಿಲೆಯನ್ನು ಕ್ಯೂರ್ ಮಾಡೋದು ಎಷ್ಟು ಕಷ್ಟ ಹೇಳಿ. ಅದಕ್ಕೆ ನಮ್ಮ ಮಕ್ಕಳು ಜಾಗೃತರಾಗಬೇಕು. ನಮ್ಮ ಮಕ್ಕಳಿಗೆ ಈ ಭ್ರಷ್ಟಾಚಾರದ ಬಗ್ಗೆ ಅಸಹ್ಯ ಭಾವನೆ ಮೂಡಬೇಕು. ಯಾವುದೇ ಒಂದು ಭ್ರಷ್ಟಾಚಾರ ಅಂದ್ರೇನು, ಯಾವುದೇ ವಿಷಯ ನೇರವಾಗಿ ನಡೆಯದೆ ನಾವು ಆಶಾ ಆಮಿಷಗಳಿಗೆ ಒಳಗಾಗಿ ಮೋಸದ ರೀತಿಯಿಂದ ಅದನ್ನು ನಾವು ಮಾ ನಮ್ಮಂತೆ ಮಾಡಿಕೊಳ್ಳುವುದು. ಇದೇನಾಗುತ್ತೆ, ಇದಕ್ಕೆಲ್ಲ ಕಾರಣ ಏನು? ಭ್ರಷ್ಟಾಚಾರಕ್ಕೆ ಕಾರಣ ಕಾರಣ ಏನಂದ್ರೆ ನಮ್ಮ ದುರಾಸೆ. ನಮ್ಮದಾಗಲೇಬೇಕು ಕೆಲಸ, ದುರಾಸೆ. ನಮಗೆ ಆ ಯೋಗ್ಯತೆ ಇದೆಯೇ ಇಲ್ಲೋ ಗೊತ್ತಿಲ್ಲ, ಆದರೆ ಅದು ನಾನು ಪಡ್ಕೊಳ್ಳೇಬೇಕು. ಇಂಥ ಭಾವನೆಗಳು ನಮ್ಮಲ್ಲಿ ಮೂಡಿದಾಗ ಸಹಜವಾಗಿ ಭ್ರಷ್ಟಾಚಾರದತ್ತ ನಮ್ಮ ಮನಸ್ಸು ವಾಲುತ್ತೆ. ಅದಕ್ಕೆ ಭ್ರಷ್ಟಾಚಾರದಿಂದ ಮೊದಲು ಮನಸ್ಸಿ ಮಕ್ಕಳ ಮನಸ್ಸಿನಲ್ಲಿ ಅದು ಸರಿ ಅಲ್ಲ ಅನ್ನೋ ಭಾವನೆ ಮೂಡಬೇಕು. ಮತ್ತು ಪ್ರಾಮಾಣಿಕತೆ ಅನ್ನೋದು ಮಕ್ಕಳಿಗೆ ಚಿಕ್ಕಂದಿನಿಂದಲೇ ನಾವು ಕಲಿಸಿಕೊಡ್ಬೇಕು. ಪ್ರ ಎಲ್ಲ ವಿಷಯದಲ್ಲೂ ಮನುಷ್ಯ ಪ್ರಾಮಾಣಿಕವಾಗಿ ಇದ್ದಾಗ ಸಹಜವಾಗಿ ಏನಿದೆ ಇದು ಭ್ರಷ್ಟಾಚಾರ ತನ್ನಷ್ಟಕ್ಕೆ ತಾನೇ ಬೇರು ಸಮೇತ ಕಿತ್ತಿ ಹೋಗುತ್ತೆ ಅಂತ ನನ್ನ ಅಭಿಪ್ರಾಯ. ಮತ್ತು ಇಲ್ಲಿ ಮಕ್ಕಳಿದ್ದಾರೆ, ಮಕ್ಕಳಿಗೆ ಸಂಬಂಧಪಟ್ಟ ಕೆಲವು ಕಾಯ್ದೆಗಳನ್ನು ಒಂದು ಎರಡು ನಿಮಿಷದಲ್ಲಿ ಹೇಳ್ತೇನೆ. ಇದು ನಮ್ಮಲ್ಲಿ ಕಾಯ್ದೆ ಇದೆ, ಏನಂದರೆ ಮೋಟಾರ್ ವಾಹನ ಕಾಯ್ದೆ ಅಂತ ನಿಮಗೆಲ್ಲ ಗೊತ್ತಲ್ಲ. ನೀವು ಎಷ್ಟು ಜನ ಇಲ್ಲಿ ಇಲ್ಲಿ ಕೂತವ್ರ ವಯಸ್ಸೆಷ್ಟು? ಹದಿನಾರು ಒಳಗೆ, ಹದಿನೆಂಟರ ಒಳಗಲ್ವಾ ಎಲ್ಲರೂ? ಎಲ್ಲ ಹದಿನೆಂಟರೊಳಗೆ. ಎಷ್ಟು ಜನ ಸ್ಕೂಟಿ ಬೈಕ್ ಓಡಿಸ್ತೀರಿ? ಕೈ ಎತ್ತಿ ಎತ್ತಿ ಎತ್ತಿ, ಏನು ತೊಂದರೆ ಇಲ್ಲ, ನಂಗೆ ಖುಷಿ ಆಗುತ್ತೆ. Very good. ಇನ್ನೂ ಎತ್ತಿ, ಇನ್ನೂ ಇದ್ದಾವೆ, ಕೈ ಎತ್ತಿ. ಹಾಂ ಸರ್, ಏನು ಮಾಡೋಣ ಬಿ you sir ಇವ್ರನ್ನ? ಏ ಸುಳ್ಳೆ, ಯಾರ್ದು ಯಾಕೆ ಗಾಡಿ ಇಲ್ಲ, ಇಲ್ದೇನೆ ಕಲ್ತಾರ? ಓಡಿಸ್ತೀರಲ್ಲ, ಚೆನ್ನಾಗಿ ಓಡಿಸ್ತೀರಲ್ಲ, ಚೆನ್ನಾಗಿ ಓಡಿಸ್ತೀರಾ? ಎಲ್ರಿಗೂ ಲೈಸೆನ್ಸ್ ಕೊಟ್ಟವ್ರ? ಇಲ್ಲಲ್ಲ. ಇದೆ ಕಾನೂನು ಪಾಲನೆ ಅನ್ನೋದು ನಮಗೆ ಬಾಲ್ಯದಿಂದಲೇ ಬರಬೇಕು. ನಿಮಗೆ ಕ ನಿಮ್ಗೆ ಹದಿನೆಂಟು ವರ್ಷ ಆಗದ ಹೊರತು ನಿಮಗೆ ಲೈಸೆನ್ಸ್ ಸಿಗದೆ, ನೀವು ಪ್ರಬುದ್ಧರಾಗದೆ ನೀವು ವಾಹನವನ್ನು ಚಲಾಯಿಸಬಾರ್ದು ಅಂತ ನಮ್ಮ ದೇಶದಲ್ಲಿ ಕಾನೂನು ಇದೆ ಅಂತ ಗೊತ್ತಿದ್ದು ಅದನ್ನು ವೈಲೇಷನ್ ಮಾಡಿಯೇ ತೀರ್ಬೇಕಂತ ಯಾಕೆ ಅನ್ಕೊಂತೀರಿ? ಮಾಡಬಾರ್ದಲ್ವಾ? ಇವತ್ತಿಂದ ನೀವು ಯಾರು ಬೈಕ್ ಓಡಿಸಲ್ಲ. ಎಲ್ಲಿ ತನಕ ನೀವು ಹದಿನೆಂಟು ವರ್ಷ ಆಗಿ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಸಿಗೋ ತನಕ ನೀವು ಯಾರು ಕೂಡ ಬೈಕನ್ನು ಮುಟ್ಟಬಾರ್ದು. ಎಷ್ಟು ಈಗ ಕಠಿಣ ಆಗಿದೆ ಕಾಯ್ದೆ ಗೊತ್ತಾ? ಯಾಕೆಂದರೆ ಮನುಷ್ಯ ಮೊದಲು ಕಾಯಿಲೆ ಬ ನಿಮಗೆ ಗೊತ್ತು, ಹಿಂದೆ ಗೊತ್ತಿರ್ಬೋದು, ಕುಷ್ಠರೋಗ ಬಂದು ಇಡೀ ಊರಿಗೆ ಊರೇ ಸತ್ತೋಗ್ಬಿಡ್ತಿದ್ರು. ಏನೇನೋ ಕಾಯಿಲೆಗಳು ಬಂದು, ಏನೋ ಕ್ಷಯ ರೋಗ ಬಂದು ಇಡೀ ಊರಿಗೆ ಊರೇ ನಾಶ ಆಗಿ ಹೋಗ್ತಿತ್ತು. ಅಂದರೆ ಕಾಯಿಲೆಗಳಿಂದ ಹಿಂದೆ ತುಂಬ ಜನ ಸಾಯ್ತಾ ಇದ್ರು, ಊರಿಗೂರೇ ದೇಶಕ್ಕೆ ದೇಶನೇ ಹೋಗ್ತಾ ಇತ್ತು. ಆದರೆ ಇವತ್ತು ನಮ್ಮ ಮೆಡಿಸ್ ಮೆಡಿಕಲ್ ಫೀಲ್ಡ್ ಏನಿದೆ ತುಂಬ ಅಡ್ವಾನ್ಸ್ ಇದೆ. ಮೊನ್ನೆ ನೋಡ್ರಿ ಕರೋನಾ ಬಂತು, ಈ ಕರೋನಾದ ಹೆಸರೇ ಇಲ್ಲ. ಕರೋನಾದಂಥ ಹೊಸ ವೈರಸ್ ಬಂದರು ಅದಕ್ಕೆ ಇಮ್ಮಿಡಿಯೇಟಾಗಿ ಮೆಡಿಸಿನ್ ಕಂಡು ಹಿಡಿದು ಅದನ್ನು ಆಚೆ ಓಡಿಸ್ಬಿಟ್ರು. ಅಂದರೆ ನಮ್ಮ ವಿಜ್ಞಾನ ತುಂಬ ಮುಂದುವರೆದಿದೆ. ಇವತ್ತು ನಾವು ಕಾಯಿಲೆಯಿಂದ ಸಾಯೋದು ಕಮ್ಮಿ ಇದೆ, ಈ ರೋಡ್ ಆಕ್ಸಿಡೆಂಟಲ್ಲೇ ಸಾಯೋದು ತುಂಬ ಇದೆ. ನಮ್ಮ ಕೋರ್ಟಲ್ಲಿ ನೋಡಿ ನನಗಂತೂ ತುಂಬ ಬೇಜಾರಾಗುತ್ತೆ. ಹತ್ತೊಂಬತ್ತು ವರ್ಷದ ಮಗ, ಹದಿನೆಂಟು ವರ್ಷದ ಮಗಳು ಸತ್ತೋಗ್ಬಿಟ್ಟಿರ್ತಾರೆ. ಅವ್ರ ಅಪ್ಪ ಅಮ್ಮ ಬಂದು ಕಾಂಪೆನ್ಸೇಷನ್ ತಗೊಳ್ಳುವಾಗ ಎಷ್ಟು ಕಣ್ಣೀರು ಯಾರಿಗೆ ಬೇಕು ಹೇಳಿ? ಮಕ್ಕಳು ಸತ್ತು ಹೋಗಿ ಅವ್ರ ದುಡ್ಡು ನಮಗೆ ಬರಲಿ ಅಂತ ಯಾವ ತಂದೆ ತಾಯಿ ಇಷ್ಟಪಡ್ತಾರೆ ಹೇಳಿ? ಅಂದರೆ ಚಿಕ್ಕ ಚಿಕ್ಕ ಮಕ್ಕಳ ವಯಸ್ಸಿನಲ್ಲಿ ಒಂದು ಅವ್ರು ಹತ್ತೊಂಬತ್ತು ಇಪ್ಪತ್ತು ವರ್ಷದವ್ರು, ಅವ್ರಿಗೆ ಡ್ರೈವಿಂಗ್ ಲೈಸೆನ್ಸ್ ಸಿಕ್ಕಿದೆ, ಆದರೂ ಯಾಕೆ ಅವರು ರಸ್ತೆ ಅಪಘಾತದಲ್ಲಿ ಮೃತ ಹೊಂದಿದ್ರಂದ್ರೆ ಏನಂದ್ರೆ ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡಿದೆ. ನಾವು ಎಷ್ಟೋ ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡಿದರೆ ಅಪಘಾತವನ್ನು ನೈಂಟಿ ನೈಂಟಿ ಪರ್ಸೆಂಟ್ ತಡಿಬೋದು. ಬಟ್ ನಾನು ನೋಡ್ತಾ ಇದ್ದೇನೆ, ಈ ಲಿಂಗಸೂರಿಗೆ ನಮ್ಮ ಬಹುಶಃ I M U act ಅಪ್ಲೈನೇ ಆಗಲ್ಲ. ಇದಕ್ಕೆ ಒಂದು ಹೊಸ ಆ್ಯಕ್ಟ್ ಮಾಡ್ಬೇಕು ನಾವು. ಎಲ್ಲ ಉಲ್ಟಾ. I M U ಕಾಯ್ದೆಯಲ್ಲಿ ಏನೈತೆ, ನಮ್ಮದು ಟ್ರಾಫಿಕ್ ರೂಲ್ಸ್ ಏನಿದೆ ಅದಕ್ಕೆಲ್ಲ ಉಲ್ಟಾ ನಡ್ಕೋತಾರೆ ಇಲ್ಲಿ ಜನ. ಟ್ರಿಪಲ್ ಟೂ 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 ವೀಲರಲ್ಲಿ ಇಬ್ರು ಕೂತ್ಕೋಬೇಕು, ತ್ರೀ ಮೂರು ಜನ ಅಲ್ಲ ನಾಲ್ಕೈದು ಜನ ತುರ್ಕೊಂಡು ಹೋಗ್ತಾರೆ ಅದರಲ್ಲಿ. ಹಾಂ, ಒಂದು ಫ್ಯಾಮಿಲಿ, ನಾವು ಕಾರಲ್ಲಿ ಒಂದು ಫ್ಯಾಮಿಲಿ ತೊಗೊಳಕ್ಕಾಗಲ್ಲ, ಇವ್ರು ಬೈಕಲ್ಲಿ ಒಂದು ಫ್ಯಾಮಿಲಿ ತೊಗೊಂಡು ಹೋಗ್ತಾರೆ. ಹಾಂ, ಭಾರಿ ಕಷ್ಟ ಐತೆ. ಆಮೇಲೆ ಅದೇನು ವೀಲಿಂಗ್, ಸಣ್ಣ ಸಣ್ಣ ಮಕ್ಕಳು ನಾವು ಮೊನ್ನೆ ನೋಡಿದ್ವಿ ಸೈಕಲಲ್ಲಿ ವೀಲಿಂಗ್ ಮಾಡ್ತಾ ಇದೆ. ನಾವು ಸರ್ ಎಲ್ಲೋ ವಿಸಿಟಿಗೆ ಹೋಗಿದ್ವಿ, ಬರ್ತಾ ಇದ್ವಿ. ಅಂದರೆ ವೀಲಿಂಗ್ ಬಗ್ಗೆ ಎಷ್ಟು ಜನರ ತಲೆಯಲ್ಲಿದೆ ಅಂದರೆ, ಸೈಕಲಲ್ಲಿ ಎದುರಿಗೆ ನಮ್ಮ ಕಾರ್ ಬರ್ತಾ ಇದೆ, ಫುಲ್ ಎತ್ತಿಬಿಟ್ಟ ಸೈಕಲು. ನಮ್ದು ಹೊಡೆದ್ರೆ ಏನಾಗ್ತಿತ್ತು, ಒಂದ ಹುಡುಗಿಗೆ ಏನಾದ್ರು ಗ ಪೆಟ್ಟಾಗ್ತಿತ್ತು, ಎರಡನೇದು ಆ ಅಪರಾಧಿಗಳು ಯಾರು ಆಗ್ತಿದ್ರು, ನಾವಿಬ್ರು ಕಾರಲ್ಲಿರೋರು. ಹಾಂ, ಇದು ಎಂಥ ನ್ಯಾಯ ನೋಡಿ. ಹಾಂ, ಅಂದರೆ ಆ ಮಕ್ಕಳು ಮಾಡೋ ತಪ್ಪಿನಿಂದ ಮಕ್ಕಳು ಸಮಸ್ಯೆಯಲ್ಲಿ ಬೀಳೋದಲ್ಲದೆ ಎದುರಿಗಿನ ವಾಹನದವರು ಸಹ ಸಮಸ್ಯೆಯಲ್ಲಿ ಬೀಳ್ತಾರೆ. ನಿಮ್ಮಲ್ಲಿ ಬಹುಶಃ ಅಂದ್ಕೊಂತೀನಿ, ಈಗ ಯಾರು ಅಂತ ಬಡವರಿಲ್ಲ, ಟೂ ವೀಲರ್ ಇಲ್ಲದೆ ಇರೋರು ಯಾರೂ ಇಲ್ಲ. ಮೊದಲೆಲ್ಲ ಕಾರು ಸಹ ಶ್ರೀಮಂತರ ಮನೆಯಲ್ಲಿ ಇರ್ತಿತ್ತು, ಈಗ ಪ್ರತಿಯೊಬ್ಬರ ಮನೆಯಲ್ಲೂ ಕಾರುಗಳಿದೆ. ಒಂದು ಸೆಕೆಂಡ್ ಹ್ಯಾಂಡ್ ಆದರೂ ಕಾರ್ ಎಲ್ಲರ ಮನೆಯಲ್ಲಿ ಇರುತ್ತೆ. ನೀವು ವಾಹನ ಇಟ್ಕೊಳ್ಳೋದು ನಾನು ತಪ್ಪಂತ ಹೇಳಲ್ಲ, ಬಟ್ ವಾಹನವನ್ನು ನಾವು ಇಟ್ಕೊಂಡ್ಮೇಲೆ ಅದಕ್ಕೆ ಇರುವಂಥ ಕಾಯ್ದೆಗಳನ್ನು ಫಾಲೋ ಮಾಡಬೇಕು. ನಿಮ್ಮ ನಿಮ್ಮ ವಾಹನಗಳಿಗೆ ನೀವು ವಿಮಾ ಪಾಲಿಸಿಯನ್ನು ಕಂಪಲ್ಸರಿ ಮಾಡಿಸಿ. ಯಾಕೆಂದರೆ ನಂದು ಸೀನಿಯರ್ ಡಿವಿಷನ್ ಆಗಿರೋದ್ರಿಂದ ನಮ್ಮಲ್ಲಿ ತುಂಬ I M U ಆ್ಯಕ್ಟ್ಗಳು ಬರ್ತವೆ. ಇಲ್ಲಿ ಅಪಘಾತ ಆಗಿಬಿಡುತ್ತೆ. ಈಗ ವಾಹನ ಯಾರು ಯಾರು ಕಾಂ ಸತ್ತವನು ಸತ್ತೋದ, ಕಾಲು ಮುರ್ಕೊಂಡವ್ನು ಕಾಲು ಮುರ್ಕೊಂಡ, ಈಗ ಅವನಿಗೆ ಕಾಂಪೆನ್ಸೇಷನ್ ಆದ್ರು ಬೇಕಲ್ಲ, ಅವನಿಗೆ ಖರ್ಚಿಗೆ ದುಡ್ಡು ಬೇಕು. ಯಾರು ಕೊಡಬೇಕು? ಆ ಯಾವ ವಾಹನ ಅಪಘಾತ ಪಡಿಸಿತೋ ಆ ಅಪಘಾತ ಪಡಿಸಿದ ವಾಹನದ ಮಾಲೀಕರ ಮೇಲೆ ಕೇಸ್ ಹಾಕ್ತಾರೆ. ಆ ವಾಹನಕ್ಕೆ ಇನ್ಸುರೆನ್ಸ್ ಇದ್ದರೆ ಇನ್ಸುರೆನ್ಸ್ ಕಂಪನಿಯವರನ್ನು ಸಹ ಪಕ್ಷಗಾರರಾಗಿ ಮಾಡ್ತಾರೆ. ಅದಕ್ಕೆ ಇನ್ಸುರೆನ್ಸ್ ಚಾಲ್ತಿಯಲ್ಲಿದ್ದರೆ ಇನ್ಸುರೆನ್ಸ್ ಕಂಪನಿಯವರು ಇಪ್ಪತ್ತು ಲಕ್ಷ ಆಗಲಿ ನಲ್ವತ್ತು ಲಕ್ಷ ಆಗಲಿ ನಾವು ಕಾನೂನುಬದ್ಧವಾಗಿ ಏನು ಆದೇಶ ನ್ಯಾಯಾಲಯ ಮಾಡುತ್ತೋ ಅಷ್ಟು ಪರಿಹಾರವನ್ನು ಅವ್ರು ಕೊಟ್ಬಿಡ್ತಾರೆ. ಅಕಸ್ಮಾತ್ ನಿಮ್ಮ ವಾಹನಕ್ಕೆ ಇನ್ಸುರೆನ್ಸ್ ಪಾಲಿಸಿ ಕವರೇಜ್ ಇರಲಿಲ್ಲ ಅಂದರೆ ಆವಾಗ ವಾಹನ ಮಾಲೀಕರಾದ ನೀವೇ ಆ ವ್ಯಕ್ತಿಗೆ ಪರಿಹಾರವನ್ನು ಕೊಡಬೇಕಾಗುತ್ತೆ. ಒಂದು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಆದೇಶ ಮಾಡಿದರೆ ನ್ಯಾಯಾಲಯ ನಿಮ್ಮ ಕಡೆಯಿಂದ ಕೊಡೋಕ್ಕಾಗುತ್ತಾ? ಆಗಲ್ಲ. ಅವಾಗ ಏನಾಗುತ್ತೆ, ಅವರು ಏ ಕೊಡೋಕ್ಕಾಗಲ್ಲ ಅಂದ್ರೆ ಅವ್ರು ಬಿಡಲ್ಲ. ಯಾಕಂದರೆ ಅವರು ಸಫರರ್, ಅವ್ರು ವಿಕ್ಟಿಮ್, ಅವ್ರು ಕಷ್ಟ ಅನುಭವಿಸಿರ್ತಾರೆ. ಇಲ್ಲ ಸರ್ ನಂಗೆ ಕೊಡಲೇಬೇಕು, ಜೈಲಿಗೆ ಕಳಿಸಿ ಅವ್ರನ್ನ ಅಂತಾರೆ. ಅವಾಗ ಏನಾಗುತ್ತೆ, ಇವನಿಗೆ ಪರಿಹಾರ ಸಿಗಲ್ಲ, ನೀವು ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಬರುತ್ತೆ. ಅದಕ್ಕೆ ನಿಮ್ಮ ಹತ್ತಿರ ಬೈಕ್ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಕಾರ್ ಇರ್ಬೋದು, ಯಾವುದೇ ವಾಹನ ಇರಲಿ, ದಯವಿಟ್ಟು ನೀವು ಅದಕ್ಕೆ ಒಂದು ವರ್ಷಕ್ಕೆ ಒಂದು ಹ ಒಂಬತ್ತು ಸಾವಿರ, ಹದಿನೈದು ಸಾವಿರ, ಹನ್ನೆರಡು ಸಾವಿರ ಇನ್ಸುರೆನ್ಸ್ ಇರ್ತದೆ. ಆ ಡಿಪೆಂಡಿಂಗ್ ಅಪಾನ್ ವೆಹಿಕಲ್ಲು. ಅಷ್ಟು ಕಟ್ಟಲಿಲ್ಲ ಅಂದರೆ ನೀವು ಆಮೇಲೆ ಲಕ್ಷ ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ಏನಾದರೂ ಅಪಘಾತ ಆದರೆ ಕಟ್ಟಬೇಕಾಗುತ್ತೆ. ಅದಕ್ಕೆ ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ವಾಹನಗಳಿಗೆ ವಿಮಾ ಪಾಲಿಸಿಯನ್ನು ಕಡ್ಡಾಯವಾಗಿ ಮಾಡಿಸಿ. ಯಾಕೆಂದರೆ ಕಾನೂನು ಪಾಲನೆಯನ್ನು ನಾವು ಮ ನಾವು ನಮ್ಮ ರಕ್ಷಣೆಗೋಸ್ಕರನೂ ನಾವು ಮಾಡಬೇಕಾಗುತ್ತೆ ಅಂತ ಹೇಳ್ತೇನೆ. ಮತ್ತು ಈಗೆಲ್ಲ ನಮಗೆ ಗೊತ್ತು, ಭಾರತದ ಸಂವಿಧಾನದಲ್ಲಿ ಕಂಪಲ್ಸರಿ ಎಜುಕೇಷನ್ ಇರೋದ್ರಿಂದಲೇ ಈಗೇನಾಗಿದೆ, ಅದರಲ್ಲಿ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಂತ ಬರುತ್ತೆ ಭಾರತದ ಸಂವಿಧಾನದಲ್ಲಿ. ಅಂದರೆ ಬರೀ ನಾವು ಕಂಪಲ್ಸರಿ ಎಜುಕೇಷನ್ ಅಂದ್ಬಿಟ್ಟು ಏ ಮಕ್ಕಳನ್ನೆಲ್ಲ ಕೂಲಿ ಕಳಿಸ್ಬೇಡಿ, ಮನೇಲಿ ಇಟ್ಕೋಬೇಡಿ, ಬಾಲ್ಯ ವಿವಾಹ ಮಾಡಬೇಡಿ, ಅವ್ರಿಗೆ ಎಜುಕೇಷನ್ ಕೊಡಿ ಅಂತ ಅಂದ್ಬಿಟ್ರೆ ಅಷ್ಟೇ ಸಾಕಾಗೋದಿಲ್ಲ. ಆ ಮಕ್ಕಳ ಪೇರೆಂಟ್ಸ್ ಬಡವರು ಇರ್ತಾರೆ, ಅವ್ರಿಗೆ ಏನೋ ಅನಾನುಕೂಲ ಇರುತ್ತೆ. ಅಂಥ ಮಕ್ಕಳ ಶಾಲೆಗೆ ಕಳಿಸ್ಬೇಕಾದ್ರೆ ಅದು ಸರ್ಕಾರದ ಜವಾಬ್ದಾರಿ ಕೂಡ ಆಗಿದೆ. ಯಾಕೆಂದರೆ ಪ್ರತಿಯೊಂದು ದೇಶದ ಪ್ರತಿಯೊಂದು ಮಗು ಕೂಡ ನಮ್ಮ ದೇಶದ ಆಸ್ತಿಯಾಗಿರೋದ್ರಿಂದ ನಮ್ಮ ಭಾರತದ ಸಂವಿಧಾನದಲ್ಲಿ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಅಂತಿದೆ. ಅದರಲ್ಲಿ ರಾಜ್ಯ ಸರ್ಕಾರಗಳಿಗೆ, ಕೇಂದ್ರ ಸರ್ಕಾರಗಳಿಗೆ ನಿರ್ದೇಶನ ಇದೆ. ಅದಕ್ಕೆ ಮಕ್ಕಳಿಗೆಲ್ಲ ಸರ್ಕಾರಿ ಶಾಲೆಯಲ್ಲಿ ಉಚಿತವಾಗಿ ಶಿಕ್ಷಣವನ್ನು ಕೊಡುವುದು, ಮತ್ತು ಅವರಿಗೆ ಉಚಿತವಾಗಿ ವಸ್ತ್ರಗಳನ್ನು, ಮಧ್ಯಾಹ್ನದ ಊಟ, ಇಷ್ಟೊಂದು ಫೆಸಿಲಿಟಿ ಕೊಟ್ಟಿದೆ ಇವತ್ತು. ಈಗಲೂ ನಾವು ಬಡತನದ ನೆಪ ಮಾಡಿ ಮಕ್ಕಳಿಗೆ ಎಜುಕೇಷನ್ ಕೊಡೋದಿಲ್ಲ, ಬಾಲ್ಯ ವಿವಾಹ ಮಾಡ್ತೇವೆ ಅಂದರೆ ಇನ್ನು ನಮ್ಮನ್ನು ದೇವರೇ ಕಾಪಾಡಬೇಕಷ್ಟೇ. ಅದಕ್ಕೆ ಸರ್ಕಾರ ಮಾಡಬೇಕಾದ ಎಲ್ಲ ಕೆಲಸವನ್ನು ಅವರು ಮಾಡಿದ್ದಾರೆ. ಇನ್ನು ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಮಕ್ಕಳಿಗೆಲ್ಲ ಒಳ್ಳೆ ಶಿಕ್ಷಣವನ್ನು ಕೊಡಿ. ಯಾರಿಗೆ ಗೊತ್ತು ಯಾವ ಮಗುವಿನಲ್ಲಿ ಯಾವ ಪ್ರತಿಭೆ ಅಡಗಿರುತ್ತೆ ಗೊತ್ತಿಲ್ಲ. ಹಿಂದೆ ಇವತ್ತಿಷ್ಟು ಅನುಕೂಲ ಇದೆ. ಹಿಂದೆ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಓದುವಾಗ, ವಿಶ್ವ ವಿಶ್ವೇಶ್ವರಯ್ಯನವರು ಓದುವಾಗ ಇವು ಯಾವ ಅನುಕೂಲನೂ ಇರಲಿಲ್ಲ. ಅವರ ತಂದೆ ತಾಯಿ ಒಂದು ವೇಳೆ ಬಡತನವನ್ನೇ ನೆಪವಾಗಿಟ್ಕೊಂಡು ಅವ್ರನ್ನ ಕೂಲಿ ಕೆಲಸಕ್ಕೆ ಹಚ್ಚಿದಿದ್ರೆ ಇವತ್ತು ನಮಗೆ ಅಂಥ ಮಹಾನ್ ವ್ಯಕ್ತಿಗಳು ನಮ್ಮ ದೇಶಕ್ಕೆ ಸಿಗ್ತಿರ್ಲಿಲ್ಲ. ಯಾವ ಮಗುವಿನಲ್ಲಿ ಯಾವ ಪ್ರತಿಭೆ ಅಡಗಿದೆ ಅಂತ ಯಾರಿಗೂ ಗೊತ್ತಿಲ್ಲ. ನಾವು ನೋಡ್ತೇವೆ ಎಸ್ ಎಸ್ ಎಲ್ ಸಿ ರಿಸಲ್ಟಲ್ಲಿ, ಪಿ ಯು ಸಿ ರಿಸಲ್ಟಲ್ಲಿ ಅತ್ಯಂತ ಕಡು ಬಡವರ ಮಕ್ಕಳೇ ಹೈಯೆಸ್ಟ್ ಸ್ಕೋರ್ ಮಾಡಿರ್ತಾರೆ. ಅದಕ್ಕೆ ನಿಮ್ಮ ಮಕ್ಕಳಿಗೆ ನೀವು ಎಜುಕೇಷನ್ ಕೊಡಿ. ಅವರ ಭ ಅವರ ಅಂದರೆ ಉತ್ತಮ ಪ್ರಜೆ ಮತ್ತು ನಮ್ಮ ದೇಶಕ್ಕೆ ಸಿಗುವಂತೆ ಮಾಡುವಂಥ ಕೆಲಸವನ್ನು ನಾವು ಮಾಡಬೇಕು. ಮತ್ತು ಮಕ್ಕಳಿಗೆ ಆದಷ್ಟು ನಮ್ಮ ಸಂಸ್ಕಾರವನ್ನು ಕಲಿಸಿಕೊಡಿ. ಬರೀ ವಿದ್ಯೆ ಕಲಿಸೋದ್ರಿಂದ ಏನೂ ಆಗೋದಿಲ್ಲ, ಅದ್ರ ಜೊತೆಗೆ ನಾವು ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು. ಆಗ ಮಾತ್ರ ನಮಗೆ ಉತ್ತಮ ಪ್ರಜೆಗಳು ದೇಶಕ್ಕೆ ಸಿಗಲಿಕ್ಕೆ ಸಾಧ್ಯ. ಇವತ್ತು ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಇಷ್ಟ, ನಾನು ಮುದ್ಗಲ್ ಫಸ್ಟ್ ಟೈಮ್ ನೋಡಿದ್ದು, ಬಂದೇ ಇರಲಿಲ್ಲ. ತುಂಬ ಖುಷಿ ಆಯಿತು. ಇಷ್ಟು ಸಣ್ಣ ಊರಲ್ಲಿ ಇಷ್ಟು ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳನ್ನೆಲ್ಲ ನೀವು ವೇದಿಕೆಗೆ ಕರೆದು ಇಷ್ಟು ಚೆನ್ನಾಗಿ ಸಮಾರಂಭವನ್ನು ಆಚ ಆಯೋಜನೆ ಮಾಡಿ ಇವತ್ತು ಒಳ್ಳೆ ರೀತಿಯ ಸಮಾರಂಭವನ್ನು ಮಾಡಿದ್ದೀರಾ. ಇದರಿಂದ ನಮ್ಮ ಮಕ್ಕಳಿಗೂ ಮಹಿಳೆಯರಿಗೂ ಸಹ ತುಂಬ ಪ್ರಯೋಜನ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅದಕ್ಕೆ ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.